ಎಲ್ಲರೂ ನನಗೆ ಬಹಳ ಒಳ್ಳೆ ರೀತಿಯಲ್ಲಿ ಎಲ್ಲ ಸ್ವಾಗತ ಸನ್ಮಾನ ಮಾಡಿದ್ರಿ. ನನಗೆ ಆಶೀರ್ವಾದ ತಗೊಳಕ್ಕೂ ಕೂಡ ಅವಕಾಶ ಮಾಡಿಕೊಟ್ಟಿದ್ದೀರಿ. ಒಳ್ಳೆ ರೀತಿಯಲ್ಲಿ ಪೂಜೆ ಕೂಡ ಆಗಿದೆ. ನಮ್ಗೆಲ್ಲರಿಗೂ, ನಮ್ಮೆಲ್ಲ ಮುಖಂಡರು, ಕಾರ್ಯಕರ್ತರು, ಎಲ್ಲ ಗ್ರಾಮಸ್ಥರಿಗೂ ಎಲ್ಲರಿಗೂ ನನ್ನ ವತಿಯಿಂದ ಧನ್ಯವಾದಗಳನ್ನು ನಾನು ಸಲ್ಲಿಸುತ್ತೇನೆ. ಔರಾದ ಗ್ರಾಮ ದೇವತೆಯಾದ ಅಮರೇಶ್ವರ ದೇವಸ್ಥಾನಕ್ಕೆ ಬಹಳ ದಿವಸದಿಂದ ಇದು ಒಂದು ಬೇಡಿಕೆ ಇತ್ತು, ಮಹಾದ್ವಾರದ ಬೇಡಿಕೆ ಇತ್ತು. ಈಗಾಗಲೇ ನೀವು ಕೊಟ್ಟಿದ್ದೀರಿ ಕಿ ಇನ್ನೂ 1 ಕೋಟಿ ನೀವು ಅನುದಾನ ಬೇಕಂತ. ನಾನು ನಿಮಗೆ ಭರವಸೆ ಕೊಡ್ತೀನಿ, ನನ್ನ MP budget ಇಂದ ಈಗ ನಾನು 1 ಕೋಟಿ ರೂಪಾಯಿ ಕೊಟ್ಟು ನಾವು ಫಸ್ಟ್ ನಾವೆಲ್ಲರೂ ಕೂಡಿ ಅದು ಇಮಿಡಿಯೇಟ್ಲಿ ಕೆಲಸ ಸ್ಟಾರ್ಟ್ ಮಾಡಿ ಒಳ್ಳೆ ರೀತಿಯಲ್ಲಿ ಒಂದು ಮಹಾದ್ವಾರವನ್ನು ನಿರ್ಮಾಣ ಮಾಡೋಣ ಅಂತ ಅಂಬುದು ನಾನು ಎಲ್ಲರಿಗೂ ನಾನು ಭರವಸೆ
ಸಾಗರ್ ಖಂಡ್ರೆ ಅವರಿಗೆ, ಸಾಗರ್ ಖಂಡ್ರೆ ಅವರಿಗೆ, ಸಾಗರ್ ಖಂಡ್ರೆ ಅವರಿಗೆ, ಸಾಗರ್ ಖಂಡ್ರೆ ಅವರಿಗೆ.
ಕೊಟ್ಟಿದ ತಕ್ಷಣ ಅದೇನು ಪ್ರೊಸೀಜರ್ ಅದ, ಅದು ಪ್ರೊಸೀಜರ್ ಕಂಟಿನ್ಯೂ ಆಯ್ತಾ. ಸ್ವಲ್ಪ ದಿವ್ಸನಾಗ, ಸ್ವಲ್ಪ ವಾರಗಳನಾಗ ಅದು ನಾವು ಕೆಲಸ.
ಈ ಮುಂಚೆನೂ ಎರಡು ಮೂರು ಸರ್ತಿನೂ ಪೂಜೆ ಆಗಿದ್ದೈತ್ರಿ. ಎಲ್ಲರೂ ನಮ್ಮ ಭಕ್ತರು ಏನದಂದ್ರೆ ಖುಷಿ ಪಟ್ಟಿದ್ರು. ಇದು ನಾಳೆನೇ ಆಗ್ಬೋದು, ನಾಡ್ದೇನೆ ಆಗ್ಬೋದು. ಪೂಜೆ ಆಗ್ನು 3 ವರ್ಷ ಮೇಲ್ಪಡ್ತೀರಿ ಇದು. ರಾಜು ಹೆಡ್ವೆ ಅವರು ಒಂದ್ಸರಿ ಆದ್ರು, ಮೂರು ಸರ್ತಿ ಪೂಜೆ ಆಗ್ಯದ.
ಮೂರು ಸಲ ಪೂಜೆ ಆಗಿತ್ತು.
ಈಗ ಈ ಸರಿನೂ ಹಂಗೆ ಆಗ್ತದ, ಮತ್ತೆ ಏನಾಗ್ತದ ಅಂತ
ದೇವಸ್ಥಾನ ಅನುದಾನ ಇತ್ತು. MP ಅನುದಾನ ಬೇರೆ ಯಾವುದೂ ಇದ್ದಿಲ್ಲ.
ಈಗ ಹಿಂದಿನ ಸಲ ಪೂಜೆ ಆಗಿದಾಗ ನಾನಿದ್ದಿಲ್ಲ. ನಾನು ಯಾವತ್ತೂ ಯಾವುದೇ ಪೂಜಾ ಮಾಡ್ತೀನಿ, ಅದು ಕೆಲಸ 100% ನಾನು ಮಾಡಿಸ್ತೀನಿ.
ಅದು ಶೀಘ್ರದ ಕಾಮಗಾರಿ.
ಈಗ ನೀವು ನಿಮ್ ಭರವಸೆ ಕೊಡ್ಲತ್ತೀನಿ, ಇಮಿಡಿಯೇಟ್ಲಿ ನಮ್ಮ MP lad ವತಿಯಿಂದ.
ಯಾಕೆ ಎಲ್ಲ ಜನಪ್ರತಿನಿಧಿಗಳು ಏನದಂತಂದ್ರೆ ದೇವಸ್ಥಾನಕ್ಕೆ ಏನದಂತಂದ್ರೆ ಬರೀ ಪ್ರಚಾರ ಕಡೆಯಿಂದ ಬಳಸ್ಕೊಳತ್ತಾರ ಅನ್ನೋದು ಆಪಾದನೆ ಅದ ರೀ ಭಕ್ತರದು.
ಇಲ್ಲ ಇಲ್ಲ, ನನ್ಗೆ ಗೊತ್ತು. ಇಲ್ಲ, ಔರಾದಲ್ಲಿ ಈಗ ಹ್ಯಾಂಗ್ ಬಾಲ್ಕಿಯಲ್ಲಿ ಗ್ರಾಮ ದೇವತೆ ಬಾಲ್ಕೇಶ್ವರದ, ಔರಾದ ಗ್ರಾಮ ದೇವತೆ ಅಮರೇಶ್ವರ ದೇವಸ್ಥಾನಕ್ಕ ನಾನು ನೋಡಿದೀನಿ. ಸಾಕಷ್ಟು ನನ್ನ ಮಹತ್ವದ ಬೇಡಿಕೆ ಇತ್ತು. ಈಗ ನಾವು ಇಮಿಡಿಯೇಟ್ಲಿ ನಮ್ಮ ವತಿಯಿಂದ ನಾವು ದುಡ್ಡು ನಾವು ಕೊಟ್ಟು ನಾವು ಕೆಲಸ ಸ್ಟಾರ್ಟ್ ಮಾಡ್ತೀವಿ ಅಂತ ನಿಮಗೆ ನಾನು ಭರವಸೆ ಕೊಡ್ತೀನಿ.
ಇನ್ನೊಂದು ಸರ್, ಈಗ ಮಹಾರಾಷ್ಟ್ರದ ಸರ್ಕಾರ, ಇದು ಮಹಾರಾಷ್ಟ್ರದ MP ಅವರು ಅಜಿತ್ ಅಂತ ಇದ್ದಾರೆ. ಅವರಿಗಿಂದ ಅಲ್ಲಿಂದ ಲ್ಯಾಂಡ್ ಅಂಬುದು.